Hi hello, welcome back to Shreesha Family YouTube channel. ನೋಡಿ, ತುಂಬ ದಿವಸದ ನಂತರ ನಾನಿವತ್ತೊಂದು ಮಲ್ಲಿಗೆಯ ವಿಡಿಯೋವನ್ನು ಮಾಡ್ತಿದ್ದೇನೆ. ಇದು ಸಂಜೆಯ ಹೊತ್ತಲ್ಲಿ ಇವಾಗ ನಾನು ಮಲ್ಲಿಗೆ ಕೊಯ್ತಾ ಇದ್ದೇನೆ. ಮಲ್ಲಿಗೆ ಕೊಯ್ದರೆ ನನಗೆ ಸಾಧಾರಣವಾಗಿ ಒಂದು ಒಂದು ಚೆಂಡಿನ ಹತ್ರ ಹತ್ರ ಸಿಗಬಹುದು. ನೋಡಿ, ಇವಾಗ ನಾನು ಇದನ್ನು ಇವಾಗಲೂ ಕೊಯ್ಯೋದಿಲ್ಲ, ನಿಜ ಹೇಳಬೇಕು ಅಂತ ಹೇಳಿದ್ರೆ. ಇವತ್ತು ನಾನು ಮಳೆ ಇಲ್ಲ, ಸೊ ಹಾಗಾಗಿ ಬರುವ ಅಂತ ಮೆಲ್ಲ ಬಂದಿದ್ದು ನಾನು. ನೋಡಿ, ನನ್ನ ಫ್ಲೋರೆಲ್ಲ ಮೊನ್ನೆ ಹೇಗಿತ್ತು, ಇವಾಗ ಹೇಗುಂಟು ಹೇಳಿ. ಫ್ಲೋರೆಲ್ಲ ನೀಟಾಗಿದೆ. ನೀಟ್ ಅಂತ ಹೇಳಿದರೆ ನೀರೆಲ್ಲ ಖಾಲಿಯಾಗಿದೆ. ಸೊ ನೀರುಂಟು ಸ್ವಲ್ಪ, ಅಲ್ಲೆಲ್ಲ ನೀರುಂಟು. ಇನ್ನೊಂದು ಬಿಸಿಲೆಲ್ಲ ಬಂದರೆ ಕ್ಲಿಯರಾಗಿ ಸಿಗ್ಬೋದು ನೋಡಿ, ಅದೆಲ್ಲ ಸರಿಯಾಗ್ತದೆ. ನಾನು ಅದಕ್ಕೆ ಫ್ಲೋರನ್ನು ಮುಟ್ಲಿಕ್ಕೇ ಹೋಗಲಿಲ್ಲ ಈ ಸಲ. ಎಲ್ಲ ಒಂದು ಚುಪ್ತ ಮಾಡುವ ಅಂತೇಳಿ, ಅಂದರೆ ಮಳೆಲ್ಲ ಕಳೆದ ನಂತರ ಬಂದು ಒಮ್ಮೆ ಇದರ ಮೇಂಟೆನೆನ್ಸನ್ನು ಮಾಡಬೇಕು ಅಂತಿದ್ದೇನೆ ನಾನು. ಹಾಗಾಗಿ ಇಷ್ಟರ ತನಕ ರೆಸ್ಟ್ ಇತ್ತು ಮಲ್ಲಿಗೆ ಕೃಷಿ ಮಾಡುವವರಿಗೆ, ಎಲ್ಲರಿಗಲ್ಲ, ನನ್ನಂಥವರಿಗೆ ರೆಸ್ಟ್. ನಾನು ಹಾಗೇ ಬಿಟ್ಟಿದ್ದೆ ಈ ಸಲ, ಹಾಗೇ ಬಿಟ್ಟಿದ್ದೆ. ಎಲ್ಲ ಒಂದು ವ್ಯವಹಾರ ಎಲ್ಲ ಏನೆಲ್ಲ ಆಗಿತ್ತು. ಸೊ ಹಾಗಾಗಿ ನಾನು ಗಿಡವನ್ನು ಹಾಗೇ ಬಿಟ್ಟಿದ್ದೆ. ಅದರ ಮೇಂಟೆನೆನ್ಸ್ ಅಂತ ಹೇಳಿದರೆ ನೀರು ಬಿಡಲಿಕ್ಕೆ ಏನಿಲ್ಲ, ಸೊ ಹಾಗೆ ಬಿಟ್ಟಿದ್ದೆ. ಇದರ ಮೇಂಟೆನೆನ್ಸ್ ಇನ್ನೂ ಹೇಗೆ ಅಂತ ಹೇಳಿದರೆ, ನಾನು ಮಾಡುವುದು ಹೇಗೆ ಅಂತ ಹೇಳಿದರೆ, ಒಮ್ಮೆ ಗಿಡವನ್ನು ನಾನು ಕಟ್ ಮಾಡ್ತೇನೆ, ಮೇಲಿಂದ ಮೇಲೆಲ್ಲ ಕಟ್ ಮಾಡ್ತೇನೆ. ನೋಡಿ, ಎಲ್ಲರ ಸಮಸ್ಯೆ ಇದಾಗಿರ್ಬೋದು. ನೋಡಿ, ಯೆಲ್ಲೋ ಕಲರ್ ಆಗಿದೆ, ಮತ್ತು ಚುಕ್ಕಿ ರೋಗ ಬಂದಿದೆ. ಅದು ರೋಗ ಅಲ್ಲ ಆಯಿತಾ, ಅದು ವಿಪರೀತ ಮಳೆ ಬರುವಾಗ ಹೀಗೆಲ್ಲ ಆಗ್ತದೆ ಗಿಡಲ್ಲಿ. ಇನ್ನು ಅದನ್ನೊಮ್ಮೆ ರೀಫ್ರೆಶ್ ಮಾಡಿದರೆ ಆಯಿತು. ಕಟ್ ಮಾಡಿ ಬುಡವನ್ನು ಸ್ವಲ್ಪ ಅದರಲ್ಲಿದ್ದ ಹುಲ್ಲನ್ನೆಲ್ಲ ತೆಗೆದು ಬುಡವನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅದರ ಮಣ್ಣನ್ನೆಲ್ಲ ಬಿಡಿಸಿಕೊಳ್ಬೇಕು. ಮಣ್ಣನ್ನು ಬಿಡಿಸ್ಕೊಂಡ್ಬಿಟ್ಟು ಸ್ವಲ್ಪ ಗೊಬ್ಬರವನ್ನು ಬುಡಕ್ಕೆ ಹಾಕಬೇಕು, ಬುಡಕ್ಕೆ ಗೊಬ್ಬರ ಹಾಕಬೇಕು. ಇದು ಬೋನ್ ಪೌಡರ್ ಉಂಟಲ್ಲ, ಬೋನ್ ಪೌಡರ್ ಸಿಕ್ಕಿದರೆ ಬೆಸ್ಟ್, ಅದು ತುಂಬ ಒಳ್ಳೆಯ ಗೊಬ್ಬರ ಅದು bone powder. Okay, bone bone ಪೌಡರನ್ನು ಹಾಕಿ, ಮತ್ತು ಕಂಪೋಸ್ಟ್ ಗೊಬ್ಬರ ಉಂಟಲ್ಲ, ನಿಮ್ಮ ಮಂಗಳೂರಲ್ಲೆಲ್ಲ ಇದು ಅನ್ನಪೂರ್ಣ ಅಂತ ಹೇಳ್ತಾರಲ್ಲ, ಅದನ್ನು ಹಾಕ್ಬೋದು. ಆಮೇಲೆ ಹರಳಿಂಡಿಯನ್ನೆಲ್ಲ ನಾನು ಹಾಕುವುದಿಲ್ಲ ಇವಾಗ, ಯಾಕೆಂತ ಹೇಳಿದರೆ ಮಳೆ ಹೇಳಲಿಕ್ಕಾಗೋದಿಲ್ಲ, ಮಳೆ ನಿಲ್ಲಿಲ್ಲ, ಸಂಪೂರ್ಣ ನಿಲ್ಲಿಲ್ಲ. ಸೊ ಹೇಳಲಿಕ್ಕಾಗೋದಿಲ್ಲ, ಯಾಕೆ ಸುಮ್ಮನೆ ಎಳ್ದಕ್ಕಿಕೊಳ್ಳೋದು ಅಂತ. ಅದಕ್ಕೆ ಬುಡಕ್ಕೆ ಸ್ವಲ್ಪ ಬೋನ್ ಪೌಡರ್ ಹಾಕಿ ಕಂಪೋಸ್ಟನ್ನು ಹಾಕಿದರೆ ಒಳ್ಳೆ ಗೊಬ್ಬರ ಅದು. ಮತ್ತು ಬೇರೆ ಗೊಬ್ಬರವನ್ನು ಹಾಕಬೇಕು ಅಂತಿಲ್ಲ. ಮತ್ತು ಸ್ವಲ್ಪ ಬಿಟ್ಟು ಜೀವಾಮೃತ ಮಾಡಿ ಹಾಕಿದರೆ ಆಯಿತು. ಸದ್ಯಕ್ಕೆ ನಾನು ಇವಾಗ ಇದನ್ನು ಟ್ರಿಮ್ ಮಾಡಬೇಕು ಅಂತಿದ್ದೇನೆ. ಈ ವಾರ ಹೀಗೆ ಬಿಡ್ತೇನೆ, ನೆಕ್ಸ್ಟ್ ವಾರ ನೋಡಬೇಕು ಕ್ಲೈಮೇಟ್ ಯಾವ ಥರ ಉಂಟು ಹೇಳಿ. ಇದೇ ಥರ ಕ್ಲೈಮೇಟ್ ಇದ್ದರೆ ನೆಕ್ಸ್ಟ್ ವೀಕಲ್ಲಿ ಇದನ್ನು ಇದರ ಮೇಂಟೆನೆನ್ಸನ್ನು ಮಾಡ್ತೇನೆ ನಾನು. ಚೆನ್ನಾಗಿ ಫುಲ್ ಕಟ್ ಮಾಡಬೇಕು ಮೆಲ್ಲ. ಇದು ನೋಡಿ ಹೇಗಾಗಿದೆ ಅಂತ, ಒರಟೊಟ್ಟಾಗಿದೆ ಗಿಡ ಎಲ್ಲ. ಗಿಡ ಏನಾಗಲಿಲ್ಲ, ಒಂದು ಗಿಡ ಸಹ ಈ ಸಲ ಸಾಯಲಿಲ್ಲ. ನೋಡಿ, ಇದೆಲ್ಲ ಒಳ್ಳೆ ಚೆನ್ನಾಗಿರೋ ಗಿಡ, ಅದರಲ್ಲಿ ಎಂತಿಲ್ಲ, ಗೊಬ್ಬರದ ಅಂಶ ಒಂದಿಷ್ಟು ಇಲ್ಲ. ನೋಡಿ ಇಲ್ಲಿ ಈ ಗಿಡ ಎಲ್ಲ ಎಲೆ ಉದುರ್ತದೆ, ಚಿಗುರ್ತದೆ, ಉದುರ್ತದೆ, ಚಿಗುರ್ತದೆ ಅಷ್ಟೇ, ಏನು ಚೇಂಜಸ್ ಇಲ್ಲ. ಮತ್ತು ಬುಡದಲ್ಲಿ ಸಹ ಹಾಗೆ ಹುಲ್ಲೆಲ್ಲ ವಿಪರೀತ ಉಂಟು. ಇದು ಪಾಟಲ್ಲಿ ನೆಟ್ಟ ಕಾರಣ ಇಷ್ಟು, ನೆಲದಲ್ಲಿ ನೆಡ್ತಿದ್ರೆ ಮತ್ತೆ ಹೇಳಬೇಕು ಅಂತಿಲ್ಲ. ಸೊ ಹಾಗಾಗಿ ಇದರ ಮೇಂಟೆನೆನ್ಸನ್ನು ನಾನು ಆ ರೀತಿಯಾಗಿ ಮಾಡಲಿಕ್ಕೆ ಡಿ ಡಿಸೈಡ್ ಮಾಡಿದ್ದೇನೆ.
ತುಂಬ ಜನ ಕೇಳ್ತಿದ್ರು ನಿಮ್ಮ ಮಲ್ಲಿಗೆಯ ವಿಡಿಯೋ ಮಾಡೋದಿಲ್ಲ ಯಾಕೆ ಅಂತೇಳಿ. ನನಗೆ ಸುಮ್ಮನೆ ವಿಡಿಯೋ ಮಾಡಿ ಅಂತ ಪ್ರಯೋಜನ ಇಲ್ಲಲ್ಲ, ಹಾಗಾಗಿ ನಾನು ಅದನ್ನು ಏನಾದರೂ ಚೇಂಜಸ್ ಮಾಡ್ತಿದ್ರೆ ಮಾತ್ರ ವೀಡಿಯೋಸ್ ಮಾಡಬೇಕು ಅಂತ ಹೇಳಿ ನಾನು ಹಾಗೇ ಬಿಟ್ಟಿದ್ದೆ. ಸೊ ಇವಾಗ ಮಾಡುವವರಿಗೆ ಈಗ ಮಾಡ್ಬೋದು, ಖಂಡಿತ ಮಾಡ್ಬೋದು. ನನಗೆ ಟೈಮ್ ಇಲ್ಲದ ಕಾರಣ ನಾನು ಇವಾಗ ಮಾಡೋದಿಲ್ಲ. ಇನ್ನು ಇವಾಗ ಇದರ ಇದು ರಿಪೋರ್ಟ್ ಮಾಡುವವರಿಗೆ, ರಿಪೋರ್ಟಿಗೆ ಅಂತೇಳಿದರೆ ಈಗ ಮಾಡಬೇಕು ಅಂತಿಲ್ಲ, ಸ್ವಲ್ಪ ಮಳೆ ಕಂಪ್ಲೀಟ್ ನಿಲ್ಲೋದೇ ಬೆಸ್ಟ್. ಹಾಗೆ ಗ್ರೋ ಬ್ಯಾಗ್ ನನ್ನಲ್ಲಿ ತುಂಬ ಜನ ಕೇಳಿದ್ದಾರೆ, ಎಲ್ಲ ಸ್ಟಾಕು ಖಾಲಿಯಾಗಿದೆ ಇವಾಗ. ಯಾರಿಗಾದರೂ ಗ್ರೋ ಬ್ಯಾಗ್ ಬೇಕು ಅಂತಂದರೆ ಇವಾಗಲೇ ಹೇಳಿ, ನಾನು ಆರ್ಡ್ರ್ ಮಾಡಿಡ್ತೇನೆ. ಎಲ್ಲರೂ ನನ್ನಲ್ಲಿ ಕೇಳ್ತಾರೆ ಗ್ರೋ ಬ್ಯಾಗ್ ಬೇಕು ಮೇಡಮ್, ಗ್ರೋ ಬ್ಯಾಗ್ ಬೇಕು ಅಂತೇಳಿ. ಹೊಸ ಗಿಡ ನೆಡುವವರು ಸಹ ಗ್ರೋ ಬ್ಯಾಗಲ್ಲೇ ನೀಡಿ ನೀವು, ಪಾಟಿಗಿಂತ ಬೆಸ್ಟ್ ಗ್ರೋ ಬ್ಯಾಗ್. ಈ ಗ್ರೋ ಬ್ಯಾಗ್ ಬೇಡ, ಓಕೆ. ಇದು ಸುಮ್ಮನೆ ವೇಸ್ಟ್, ಇದನ್ನೆಂತ ಮಾಡಲಿಕ್ಕೆ ಆಗೋದಿಲ್ಲ. ಇದರಲ್ಲಿ ಗಿಡದ ಗ್ರೋತಿಂಗ್ ಸಹ ದೊಡ್ಡದಾಗಿ ಬರುವುದಿಲ್ಲ, ಅಷ್ಟಕ್ಕಷ್ಟೇ. ನೋಡಿ, ಗಿಡ ನೋಡುವಾಗಲೇ ಗೊತ್ತಾಗ್ಬೋದು ನಿಮಗೆ, ಅಷ್ಟಕ್ಕಷ್ಟೇ ಉಂಟು. ಸೊ ಹಾಗಾಗಿ ನೆಡುವಾಗ ನೀವು ಫಸ್ಟಿಗೇನೆ ಹೊಸ ಗಿಡ ನೆಡುವವರಿಗೆ twenty five litre best. Repot ಮಾಡ್ತಿದ್ರೆ ಫೋರ್ಟಿ ಫೈವ್ ಲೀಟರಲ್ಲಿ ರಿಪೋರ್ಟ್ ಮಾಡಿ. ಇದರಲ್ಲಿ ಮಲ್ಲಿಗೆ ನೋಡಿ, ನಾನು ಕೊಯ್ತಾ ಕೊಯ್ತಾ ಇಷ್ಟ ಆಯ್ತು ನೋಡಿ, ಸ್ವಲ್ಪ ಸ್ವಲ್ಪ ಮೇಲಿಂದ ಮೇಲೆ ಮೇಲೆ ಕೊಯ್ತಾ ಬಂದದ್ದು. ತುಂಬ ಉಂಟು, ಇನ್ನೂ ಸಹ ಕೊಯ್ಲಿಕ್ಕೆ ಹೋದರೆ ತುಂಬ ಉಂಟು. ಎಲ್ಲ ಗಿಡದ ಬುಡದಲ್ಲೆಲ್ಲ ಹುಲ್ಲು ಬಂದಿದೆ, ಕಂಪ್ಲೀಟ್ ಹುಲ್ಲು ಬಂದಿದೆ ನೋಡಿ, ಇದೆಲ್ಲ ಕಾಣ್ತದೆ ನಿಮಗೆ. ಇದು ನನ್ನ ಕಲರ ಲಾಸ್ಟ್ ಟೈಮಲ್ಲಿ ಒಂದು ಚಿಕ್ಕ ಗಿಡ ಇತ್ತು, ಅದನ್ನು ನಾನು ಈ ಪಾಟಿಗೆ ಕನ್ವರ್ಟ್ ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿದೆ ಗಿಡ ಎಲ್ಲ, ಗಿಡ ಎಲ್ಲ ಪರವಾಗಿಲ್ಲ, ಒಳ್ಳೆ ರೀತಿಯಲ್ಲಿ ಉಂಟು. ಅದೇ ನಾನು ಹೇಳಿದೆಲ್ಲ maintanance ಇದನ್ನು ಮಾಡಲಿಕ್ಕೆ ಬೇರೆ ಎಂತಿಲ್ಲ, ಇನ್ನು ಇದಕ್ಕಿನ್ನು ಸ್ಪ್ರೇ ಬಿಡಲಿಕ್ಕೆ ಎಂತಿಲ್ಲ, ಇದನ್ನೊಮ್ಮೆ ಕಟ್ ಮಾಡಬೇಕಷ್ಟೆ. ನನ್ನ ನಾನು ನೆಕ್ಸ್ಟ್ ಮೇಂಟೆನೆನ್ಸನ್ನೇ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ಹೇಳುವಂಥದ್ದು. ಒಮ್ಮೆ ಒಂದು ಕಂಪ್ಲೀಟ್ ಬುಡದಿಂದಲೇ ಟ್ರಿಮ್ ಮಾಡೋದಲ್ಲ, ಮೇಲಿಂದ ಮೇಲಿದ್ದ ಒರಟೊರಟಾಗಿರುವಾಗೆಲ್ಲನೆಲ್ಲ ಟ್ರಿಮ್ ಮಾಡ್ತೇನೆ. ಟ್ರಿಮ್ ಮಾಡಿ ಬುಡವನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಬುಡಕ್ಕೆ ಬೋನ್ ಪೌಡರ್ ಮತ್ತು ಕಂಪೋಸ್ಟ್ ಹಾಕಿ ಸ್ವಲ್ಪ ಫ್ರೆಶ್ ಮಾಡಬೇಕು. ಮತ್ತು ಚಿಗುರು ಬರುವಾಗ ಅದಕ್ಕೊಮ್ಮೆ ನಮ್ಮ ಪೇಗಸಸ್ ಉಂಟಲ್ಲ, ಪೇಗಸಸ್ಸನ್ನು ಸ್ಪ್ರೇ ಮಾಡಿದರೆ ಹುಳ ಅದೆಲ್ಲ ಕಮ್ಮಿ ಆಗ್ತದೆ. ಮತ್ತು ಮತ್ತೆ ಇನ್ನೂ ಅದರ ಮೇಂಟೆನೆನ್ಸ್ ನೀರು ಬಿಡುವಂಥದ್ದು, ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ನೀರು ಬಿಡುವಂಥದ್ದು. ಸಿಂಪಲ್ಲಾಗಿ ಗಿಡವನ್ನು ಸಾಕಿ, ಹೆವಿಯಾಗಿ ಗೊಬ್ಬರ ಹಾಕುವಂಥದ್ದು, ಸ್ಪ್ರೇ ಬಿಡುವಂಥದ್ದು ಮಾಡಬೇಡಿ. ಯಾಕೆಂತ ಹೇಳಿದರೆ ಯಾಕೆ ಮಾಡಬೇಕು, ಎಷ್ಟು ಹಾಕಿದರೂ ಸಹ ಅದು ಅದರ ಒಂದು ಲಿಮಿಟ್ ಉಂಟು, ಅಷ್ಟೇ ಅದರಲ್ಲಿ ಹೂವು ಆಗ್ತದೆ ಹೊರತಾಗಿ ನಾವು ಹಾಗುವಂಥ ಗೊಬ್ಬರ ಜಾಸ್ತಿ ಗೊಬ್ಬರ ಹಾಕಿದರೆ ಗಿಡಕ್ಕೆ ಲೇಸಿನೆಸ್ ಬರ್ತದೆ, ಹೂವೇ ಆಗೋದಿಲ್ಲ. ಅಲ್ಲಿಗೆ ಸೊಂಪಾಗಿ ಬೆಳೆದು ನಿಲ್ತದೆ ಹೊರತಾಗಿ ಅದರಲ್ಲಿ ಹೂವು ಆಗೋದಿಲ್ಲ. ಸೊ ಅದನ್ನು ಸ್ವಲ್ಪ ಏನು ಅಂತ ಹೇಳಿದರೆ ಹಸಿವು ಎಂಥದ್ದು ಅಂತ ಅದಕ್ಕೆ ತೋರ್ಪಡಿಸಬೇಕು. ನಮಗೆ ಹಸಿವಿನ ಬೆಲೆ ಗೊತ್ತಾಗಬೇಕು ಅಂತ ಹೇಳೋದಿಲ್ಲ, ಅದೇ ಥರ ಅದಕ್ಕೆ ನಾವು ಸಿಕ್ಕಾಪಟ್ಟೆ ಗೊಬ್ಬರ ಹಾಕಬಾರ್ದು, ಅದಕ್ಕೊಂದು ಲಿಮಿಟೇಷನ್ ಇಟ್ಕೊಂಡ್ಬಿಟ್ಟು ಗೊಬ್ಬರವನ್ನು ಹಾಕಬೇಕು, ಸ್ಪ್ರೇಯನ್ನು ಸಹ ಬಿಡಬೇಕು. ಓಕೆ, ನಾನು ಫಸ್ಟ್ ಗಿಡ ಮಾಡೋ ಟೈಮಲ್ಲಿ ಹಾಗೆ ಆಗಿದೆ ನನಗೆ. ಅದಕ್ಕೆ ತುಂಬ ಗೊಬ್ಬರ ಹಾಕ್ತಿದ್ದೆ, ಗಿಡ ತುಂಬ ಚೆನ್ನಾಗಿ ಬಂದಿತ್ತು, ಒಳ್ಳೆ ಚಿಗುರು ಬಂದು ಒಳ್ಳೆ ಬುಷಾಗಿ ಬಂದು ಹಸಿರು ಹಸಿರಾಗಿತ್ತು, ಬಟ್ ಹೂ ಕಮ್ಮಿ ಆಗ್ತಿತ್ತು. ಹಾಗೆ ಅದಕ್ಕೆ ಒಂದು ಲಿಮಿಟೇಷನ್ ಇಟ್ಟುಕೊಂಡು ಗೊಬ್ಬರವನ್ನು ಹಾಕಿದರೆ ನಮಗೆ ಒಳ್ಳೆ ರೀತಿಯ ಫಸಲನ್ನು ಕೊಡ್ತದೆ. ನೋಡಿ, ಗಿಡ ಹಸಿರು ಹಸಿರಾಗಿ ಕಾಣ್ತದ ಇಲ್ಲಲ್ಲ, ಒಂಥರ ಒಂದು ಏನು ಬೆಂಕಿ ರೋಗ ಬಂದವರಾಗಿ ಉಂಟು ಇದು. ಮತ್ತು ಇವಾಗ ಟೈಮ್ ಅಂತದ್ದು ನೋಡಿ, ಒಂಥರ ರೆಡ್ಡಿಶ್ ಆಗಿದೆ, ಈವ್ನಿಂಗ್ ಹೊತ್ತಲ್ವ, ಸೊ ಹಾಗಾಗಿ ಆ ಥರ ಕಾಣುವಂಥದ್ದು. ಆದರೂ ಸಹ ಗಿಡ ಹೊರಟೊರಟಾಗಿಯೇ ಉಂಟು, ಒಂಥರ ಗೆಲ್ಲಗೆಲ್ಲ ಒಂದು ಏನು ಒಣಗಿದ ರೀತಿಯಾಗಿ ಉಂಟು. ಏನಾದರೂ ಸಹ ಚೆನ್ನಾಗಿ ಬರ್ತದೆ ಇದು. ಹಾಗಾಗಿ ಅದರ ಸಮಸ್ಯೆ ಏನು ನೆಕ್ಸ್ಟ್ ಬರಲಿಕ್ಕಿಲ್ಲ. ಒಳ್ಳೆ ರೀತಿಯಾಗಿ ಒಳ್ಳೆ ಕ್ಲೈಮೇಟ್ ಈವ್ನಿಂಗ್ ಅಲ್ವಾ, ಸೊ ಹಾಗಾಗಿ ಚೆನ್ನಾಗಿದೆ. ಏನೇ ಆಗಲಿ ನಾನು ವೀಡಿಯೋ ಮಾಡೋದಿಲ್ಲ ಅಂತ ಹೇಳಿದ್ದಕ್ಕೋಸ್ಕರ ಒಮ್ಮೆ ಜಸ್ಟ್ ಬಂದು ಒಂದು ರೌಂಡ್ ಹಾಕ್ಕೊಂಡು ಹೋಗುವ ಅಂತೇಳಿ ಬಂದಿದ್ದು. ನೋಡಿ ಹುಲ್ಲೆಷ್ಟು ಬಂದಿದೆ ನೋಡಿ. ನನ್ನ maintanance ಯಾವ ರೀತಿಯಾಗಿ ಉಂಟು ಅಂತೇಳಿ ಇದನ್ನು ನೋಡುವಾಗಲೇ ಗೊತ್ತಾಗ್ಬೋದು. ನಾನು ಕಳೆದ ವರ್ಷ ಎಲ್ಲ ಉಂಟಲ್ಲ, ಮಳೆ ಇದ್ದರೂ ಏನೇ ಇದ್ದರೂ ಸಹ ಗಿಡವನ್ನು ಚೆನ್ನಾಗಿ ನೋಡ್ತಿದ್ದೆ. ಬಟ್ ಈ ವರ್ಷ ಎಂತ ಉದಾಸೀನ ಆಯಿತು ಅಂತಲೇ ಗೊತ್ತಿಲ್ಲ ನನಗೆ. ನೋಡಿ ಈ ಬುಡದಲ್ಲಂತುಂಟಲ್ಲ ಭೃಂಗರಾಜ ಹಾಗೇ ಬಂದಿದ್ದು, ಇದು ನೆಲದಲ್ಲಿ ನೆಟ್ಟದಾಗಿ ಉಂಟು ನೋಡಿ. ಇರುವಂಥದ್ದು ಪಾಟಲ್ಲಾದರೂ ಸಹ ನೆಲದಲ್ಲಿ ನೆಟ್ಟ ಒಂದು ಫೀಲ್ ಉಂಟು ಇದರಲ್ಲಿ, ಅಷ್ಟು ಹುಲ್ಲುಂಟು. ಕೆಲಸ ಅಂತ ಹೇಳಿದರೆ ತುಂಬ ಕೆಲಸ ಉಂಟು ನನಗೆ. ನೋಡಿ ಎಷ್ಟು ಮಲ್ಲಿಗೆ ಸಿಕ್ಕಿತು ಗೊತ್ತಾ, ಇನ್ನೂ ಸಹ ಉಂಟು. ನನ್ನ ಮೇಲಿಂದ ಮೇಲೆ ಕೊಯ್ತಾ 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 ಬಂದದ್ದು. ಕಾಡು ಬಂದಿದೆ ಇದು, ಟೆರೇಸಿನ ಮೇಲೆ ಆದರೂ ಸಹ ಕಾಡಾಗಿದೆ ನೋಡಿ. ಇಲ್ಲೆಲ್ಲ ನೋಡಿ ಒಂದೊಂದು ಗಿಡ ಬಂದು ಮಳೆ ಬರ್ತುಂಟು. ಸಾಕು, ಹಾಗಿದ್ರೆ ನೆಕ್ಸ್ಟ್ ವೀಡಿಯೋ ಮಾಡುವ. ನೆಕ್ಸ್ಟ್ ನಾನು ಇದರ maintanance ಮಾಡುವಾಗ ನಿಮಗೆ ನಾನು ವೀಡಿಯೋಸ್ ಮಾಡಿ ಹಾಕ್ತೇನೆ. ಸುಮ್ಮನೆ ಬಂದು ವೀಡಿಯೋ ಮಾಡಿ ಎಂತ ಪ್ರಯೋಜನ ಇಲ್ಲಲ್ಲ, ಸೊ ಹಾಗಾಗಿ ನಾನು ವೀಡಿಯೋ ಮಾಡಲಿಲ್ಲ. ಹಾಗಿದ್ರೆ ನೆಕ್ಸ್ಟ್ ನಾನು ಇದರ maintanance ಮಾಡಿ ಆದಮೇಲೆ ಚೆನ್ನಾಗಿ ಒಂದು ವೀಡಿಯೋ ಮಾಡ್ತೇನೆ. ಓಕೆ, ಸೊ ಹಾಗಿದ್ರೆ ಎಲ್ಲರಿಗೂ ಸಹ ಗುಡ್ ನೈಟ್. ಇದು ಈವ್ನಿಂಗ್ ಹೊತ್ತಲ್ಲ, ಸೊ ಹಾಗಾಗಿ ಗುಡ್ ನೈಟ್ ಮಾಡ್ತಿದ್ದೇನೆ. ಈ ವೀಡಿಯೋಸ್ ಯಾವಾಗ ಅಪ್ಲೋಡ್ ಮಾಡ್ತೇನೆ ಅಂತ ನನಗೆ ಗೊತ್ತಿಲ್ಲ. ಏನೇ ಆಗಲಿ, ಬಾಯ್ ಬಾಯ್.